ಹಾಯ್, ನಮಸ್ತೆ ಎಲ್ರಿಗೂ. Rathod Official Classesಗೆ ತಮಗೆ ಆದರದ ಸ್ವಾಗತ. ಮತ್ತೊಮ್ಮೆ ನಾನು ನಿಮ್ಮ ಸಂತೋಷ್ ರಾಠೋಡ್. ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಗ್ಲೋಬ್ ಅಂದರೆ ಮಾದರಿ ಗೋಳ ಇದರ ಬಗ್ಗೆ ನಾವು ಅರ್ಥ ಜೊತೆಗೆ ಲಕ್ಷಣಗಳು ಹಾಗೂ ಗುಣಲಕ್ಷಣ ಬಗ್ಗೆ ಅಧ್ಯಯನ ಮಾಡಿದ್ದೀವಿ ಅಂತೇಳಿ ಹೇಳ್ತೀನಿ. ಇವತ್ತಿನ ತರಗತಿಯಲ್ಲಿ ನಾವು ಏನ್ ನೋಡೋಣ ಅಂದ್ರ ನಕಾಶೆ ಎಂದರೇನು, ಅದರ ವಿಧಗಳು ಹಾಗೂ ಅದರ ಉಪಯೋಗಗಳ ಜೊತೆಗೆ ಅದರ ಪ್ರಾಮುಖ್ಯತೆ ಯಾವ ರೀತಿಯಾಗಿದೆ ಅಂತೇಳಿ ನೋಡೋಣ. ವಿದ್ಯಾರ್ಥಿಗಳೇ, ನಕ್ಷೆಯನ್ನು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ, ಎಲ್ಲಿ ಬಳಕೆ ಮಾಡ್ತೀವಿ ಅಂತೇಳಿ ಇವತ್ತಿನ ತರಗತಿ ನೋಡೋಣ. ಈಗ ಮೊದಲನೇದಾಗಿ ನಕಾಶೆಗಳು, ಇನ್ನೊಂದು ಹೆಸರು ಏನಂದ್ರೆ ಇದಕ್ಕ ನಕ್ಷೆ ಅಂತ ಕರೀತಾರೆ. ಇಂಗ್ಲಿಷ್ ನಲ್ಲಿ ಇದಕ್ಕ ಮ್ಯಾಪ್ ಅಂತ ಕರೀತಾರೆ. ಮ್ಯಾಪ್ ರೀಡಿಂಗ್ ಅಂತ ಹೇಳಿ ನೀವೆಲ್ಲ ಎಲ್ಲಾದ್ರೂ ಕೇಳಿರ್ತೀರಲ್ಲ, ಏನೋ ಒಂದು ಅಟ್ಲಾಸ್ ಸಾಯಂಕಾಲ ಒಂದು ತಗೋಬೇಕಾದ್ರೆ ಒಂದು ಮ್ಯಾಪ್ ರೀಡಿಂಗ್ ಅಂತ ಹೇಳಿ ಇರುತ್ತೆ ಅಂತ ಹೇಳಿ ಹೇಳ್ತೀನಿ. ಜೊತೆಗೆ ಗ್ಲೋಬ್ಗಳು ನಮಗೆ ಭೂಮಿಯಲ್ಲಿ ಕುರಿತಾದ ಸಾಮಾನ್ಯ ಮಾಹಿತಿಗಳನ್ನು ಮಾತ್ರ ನೀಡುತ್ತದೆ. ಏನ್ರಿ, ಗ್ಲೋಬ್ ಇರುತ್ತಲ್ಲ, ಒಂದು ಮಾಡೆಲ್ ಗ್ಲೋಬ್ ಇರುತ್ತಲ್ಲ, ಅದು ಏನಾಗತ್ತ ಅಂದ್ರ ಸಾಮಾನ್ಯವಾದ ಮಾಹಿತಿಗಳು ಮಾತ್ರ ನೀಡುತ್ತದೆ. ಆದರೆ ಒಂದು ಸ್ಥಳವಾಗಲಿ, ಒಂದು ರಾಜ್ಯ ಆಗಲಿ, ಒಂದು ದೇಶ, ಇತರೆ ಭೌಗೋಳಿಕ ಲಕ್ಷಣಗಳನ್ನು ತಿಳಿಸಿಕೊಡುವ ಒಂದು ಮಾಹಿತಿ ಯಾರಿಗೆ ಐತೆ ಅಂದ್ರೆ ನಕ್ಷೆ ಮಾತ್ರ ಐತಿ. ಅಂದ್ರೆ ನಕಾಶೆಗೆ ಮಾತ್ರ ಒಂದು ಯಾವ್ದೋ ಒಂದು ಸಾಧ್ಯತೆ ಯಾವ್ದೈತಿ, ಅದು ನಕಾಶೆಗೆ ಐತಿ ಅಂತ ಹೇಳಿ ನೋಡ್ತೀವಿ. ಭೂಮಿಯ ಪೂರ್ಣ ಭಾಗವನ್ನು ಸಮತೋಲನವಾಗಿ ಮಾನಕ ಅಂದರೆ ಸ್ಕೇಲ್ ಅನುಗುಣವಾಗಿ ರೂಪಿಸುವ ಒಂದು ಆಕೃತಿಯ ಏನಾಗಿದೆ, ಒಂದು ನಕ್ಷೆಯಾಗಿದೆ ಅಂತ ಹೇಳಿ ನೋಡ್ತೀವಿ. ನಕ್ಷೆಯನ್ನು ತಯಾರಿಸುವ ವಿಜ್ಞಾನ ಮತ್ತು ಕಲೆಗೆ ಏನ್ರಿ, ನಕ್ಷೆಯನ್ನು ತಯಾರಿಸುವ ವಿಜ್ಞಾನ ಮತ್ತು ಕಲೆಗೆ ಅಂತ ಏನ್ ಕರಿತೀವಿ ನಾವು, ನಕ್ಷಾಶಾಸ್ತ್ರ ಅಂತ ಹೇಳಿ ಕರಿತೀವಿ. ಅಂದ್ರೆ ಅದಕ್ಕೆ ಕಾರ್ಟೋಗ್ರಾಫಿ ಅಂತ ಹೇಳಿ ಕರಿತೀವಿ. ವಿವಿಧ ಪ್ರಕಾರದಲ್ಲಿ ವಿವಿಧ ನಕ್ಷೆಗಳನ್ನು ತಯಾರಿಸುವ ಪುಸ್ತಕವನ್ನು ನಾವು ಏನ್ ಕರಿತೀವಿ, ಅಟ್ಲಾಸ್. ಏನ್ ಕರಿತೀವಿ ನಾವು, ಅಟ್ಲಾಸ್ ಅಂತ ಕರಿತೀವಿ. ಅಥವಾ ಇನ್ನೊಂದ್ ಹೆಸರು ಏನಂತಂದ್ರ ನಕಾಶೆ ಪುಸ್ತಕ ಎನ್ನುವರು. ಅಂದ್ರೆ ವಿವಿಧ ಪ್ರಕಾರದ ನಕ್ಷೆಗಳನ್ನು ತಯಾರಿಸುವ ಪುಸ್ತಕಗಳನ್ನು ನಾವೇನ್ ಕರಿತೀವಿ, ಅಟ್ಲಾಸ್ ಅಂತ ಕರಿತೀವಿ. ಅಥವಾ ಅದಕ್ಕೆ ಇನ್ನೊಂದೇನು, ನಕ್ಷಾ ಪುಸ್ತಕ ಅಂತ ಹೇಳಿ ಕರಿತೀವಿ. ಇದೇನ್ರಿ, ನಕ್ಷೆಗಳು ಅಂದ್ರೆ ಅಥವಾ ನಕಾಶೆಗಳು ಅಂತ ಹೇಳಿ ಹೇಳ್ತೀವಿ. ಪ್ರದೇಶಗಳ ಮೇಲೆ ಹೆಚ್ಚಿನ ಮಾಹಿತಿ ನೀಡುತ್ತದೆ ಅಂತ ಹೇಳಿ ನೋಡ್ತೀವಿ. ಇಲ್ಲಿ ನೋಡ್ರಿ, ನಾ ಈ ಸ್ಕ್ರೀನ್ ಮ್ಯಾಗ ಹಾಕ್ತೀನಿ ನೋಡ್ರಿ, ಇದೇ ನೋಡ್ರಿ ದೊಡ್ಡ ಪ್ರಮಾಣದ ನಕ್ಷೆಗಳು ಅಂದ್ರೆ ಭೂ ಸ್ವರೂಪ ಅಂದ್ರೆ ಗುಡ್ಡ ಪ್ರದೇಶಗಳಾಗಿರ್ಬೋದು, ಪ್ರಸ್ಥಭೂಮಿಗಳಾಗಿರ್ಬೋದು, ಮತ್ತ ಅದು ಆಗಿರ್ಬೋದು, ನೈಸರ್ಗಿಕವಾಗಿ ಕಾಣುವ ಒಂದು ದೊಡ್ಡ ಪ್ರಮಾಣದ ಅರಣ್ಯಗಳಾಗಿರ್ಬೋದು, ಇವೇನ್ರಿ ಸಾಗರಗಳಾಗಿರ್ಬೋದು, ಇವೇನ್ರಿ ದೊಡ್ಡ ಪ್ರಮಾಣದ ಆಧಾರಿತ ಪ್ರದೇಶಗಳು ಅಂತ ಹೇಳಿ ನೋಡ್ತೀವಿ. ಅದೇ ರೀತಿಯಾಗಿ ಸ್ಥಳಗಳು ಯಾವ ರೀತಿ ನೋಡ್ತೀವಿ ಅಂದ್ರೆ, ಒಬ್ಬ ವ್ಯಕ್ತಿ ಆಸ್ತಿಯನ್ನು ಖರೀದಿ ಮಾಡಿದ್ಮೇಲೆ ಅವ ಏನ್ ಮಾಡ್ತಾನ, ತನ್ನ ಹೊಲದ ಬದುವನ್ನು ಏನ್ ಹಾಕೋತಾನ, ಒಂದು ನಕಾಶೆ ರೂಪದಲ್ಲಿ ಹಾಕೊಂಡ್ಬಿಡ್ತಾನೆ. ಯಾಕಂದ್ರೆ ಇಷ್ಟು ಹೊಲ ನನ್ನ ಹೆಸರಿನಾಗ ಐತಿ, ಇದು ನನ್ನ ಸೊತ್ತು ಅಂತ ಹೇಳಿ ವಿಚಾರ ಮಾಡಿ ಒಂದು ಅನುಗುಣವಾಗಿ ಏನ್ ಮಾಡ್ಕೋತಾನವ, ಮಾನಕ ಆಧಾರಿತ ನಕ್ಷೆಗಳಲ್ಲಿ ದೊಡ್ಡ ಪ್ರಮಾಣದ ಆಧಾರಿತ ನಕ್ಷೆಗಳನ್ನು ನಾವು ನೋಡ್ತೀವಿ. ಇನ್ನೊಂದ್ ಯಾವ್ದ್ರಿ? ಎರಡನೇದ್ರಿ ಚಿಕ್ಕ ಪ್ರಮಾಣದ ನಕ್ಷೆಗಳು ಅಥವಾ ನಕಾಶೆಗಳು ಅಂತೇಳಿ ನೋಡ್ತೀವಿ. ಇವು ವಿಶಾಲ ಪ್ರದೇಶವನ್ನು ನಿರೂಪಿಸುತ್ತದೆ. ಅಂದ್ರೆ ಚಿಕ್ಕ ವಿಶಾಲವಾದ ಪ್ರದೇಶಗಳನ್ನು ನಿರೂಪಿಸುತ್ತದೆ. ಉದಾಹರಣೆಗಳು ಪ್ರಪಂಚದ ಭೂಖಂಡಗಳಾಗಿರ್ಬೋದು ಮತ್ತು ಭೂಪಟಗಳಾಗಿರ್ಬೋದು. ಅಟ್ಲಾಸ್ ಪುಸ್ತಕಗಳನ್ನು ಎರಡು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಯಾವ್ಯಾವ ರೀತಿಯಾಗಿ ಅಂದ್ರೆ ಭೂಪಟಗಳ ಅಟ್ಲಾಸ್ಗಿಂತ ದೊಡ್ಡ ಅವುಗಳು ತರಗತಿಯಲ್ಲಿ ಬೋಧನಾ ಸಾಧನಗಳಾಗಿ ಉಪಯೋಗಿಸ್ತೀವಿ. ಇದು ನೋಡ್ರಿ ಎಕ್ಸಾಂಪಲ್ ನೋಡ್ರಿ, ಈಗ ಶಾಲೆಯಲ್ಲಿ ನಾವ್ ಏನ್ ಮಾಡ್ತೇವಂದ್ರ ಒಂದು ಭಾರತ ನಕ್ಷೆ ಅಥವಾ ಪ್ರಪಂಚದ ಖಂಡಗಳ ಬಗ್ಗೆ ನಾವು ಅಧ್ಯಯನ ಮಾಡ್ಬೇಕಂದ್ರ ಒಂದು ಕಾರ್ಡ್ ಶೀಟ್ ಆಗಿ ಹಾಕ್ತೀವಿ. ನೋಡ, ನಾ ಇಲ್ಲಿ ಸ್ಕ್ರೀನ್ ಮ್ಯಾಗ ಹಾಕಾಕತ್ತೀನಿ ನೋಡ್ರಿ. ಇವೇನ್ರಿ ಪ್ರಪಂಚದ 7 ಖಂಡಗಳು ಅಂತ ಹೇಳಿ ನೋಡ್ತೀವಿ, ಹೌದಾ? ಜೊತೆಗೆ ಇಲ್ಲಿ ಏನಾಗತ್ತಂದ್ರ ಈಗ ಒಂದು ಬೋಧನಾ ಸಾಧನಗಳಾಗಿ ಉಪಯುಕ್ತವಾದ ಒಂದು ಸಾಧನಾ ಮಾದರಿಯಾಗಿದೆ ಅಂತ ಹೇಳಿ ನೋಡ್ತೀವಿ. ಅದರ ಜೊತೆಗೆ ರಾಜಕೀಯ ವಿಭಾಗಗಳ ಮೇಲೆ ಮೇಲ್ಮೈ ಲಕ್ಷಣಗಳು ಮುಂತಾದ ಪ್ರಮುಖ ಲಕ್ಷಣಗಳನ್ನು ತೋರಿಸುತ್ತದೆ. ರಾಜಕೀಯ ಗಡಿಗಳ ದೇಶ ದೇಶದ ಮಧ್ಯೆ ಆಗಿರ್ಬೋದು, ರಾಜ್ಯಗಳ ಮಧ್ಯೆ ಆಗಿರ್ಬೋದು, ಮತ್ತೆ ರಾಜ್ಯ ದೇಶಗಳ ಮಧ್ಯೆ ಆಗಿರ್ಬೋದು, ಜಿಲ್ಲೆಗಳ ಮಧ್ಯೆ ಆಗಿರ್ಬೋದು, ಅದ್ರ ಮೇಲೆ ಕಂಡು ಬರುವ ರಸ್ತೆಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಅರಣ್ಯ ಇಲಾಖೆಗಳಾಗಿರ್ಬೋದು. ಇವೇನ್ರಿ ಒಂದು ಭೂಪಟದ ಅಟ್ಲಾಸ್ ಮೇಲೆ ನಿರ್ಧರಿಸುವ ಒಂದು ಮಾದರಿಯುತವಾದ ಒಂದು ಅಕ್ಷೆ ಆಗಿದೆ ಅಂತ ಹೇಳಿ, ನಕ್ಷೆ ಆಗಿದೆ ಅಂತ ಹೇಳಿ ನೋಡ್ತೀವಿ. ಅಟ್ಲಾಸ್ ನಕ್ಷೆಗಳು ಚಿಕ್ಕದಾದರೂ ಇವು ನಿಮಗೆ ವಿವರವಾದ ಮಾಹಿತಿ ನೀಡುತ್ತದೆ. ನೋಡ್ರಿ, ಈಗ ಒಮ್ಮೆಲೆ ಹೋಗಿ ನಾವು ದೊಡ್ಡ ಪ್ರಮಾಣದ ಆಧಾರಿತ ನಕ್ಷೆಗಳ ಹೋಗಿ ನಾವು ಮಾನಕ ಆಧಾರಿತ ಅಲ್ಲಿ ಮೊದಲನೇದಾಗಿ ದೊಡ್ಡ ಪ್ರಮಾಣದ ಆಧಾರಿತ ನಕ್ಷೆಗಳು ನೋಡಿದಾದ್ರೆ ಅಲ್ಲಿ ನಾವು ಯಾವುದೇ ಒಂದು ಮಾಹಿತಿ ಪಡ್ಕೊಳಕ್ ಸಾಧ್ಯವಾಗಿಲ್ಲ, ಆಗಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ಚಿಕ್ಕ ಪ್ರಮಾಣದ ಒಂದು ಮ್ಯಾಪ್ ರೆಡಿ ಮಾಡ್ಕೋತೀವಿ, ನಕಾಶೆ ರೆಡಿ ಮಾಡ್ಕೊಂಡು ಇದೇ ಇಷ್ಟು ಕಿಲೋಮೀಟರ್ ಐತಿ, ಇದೇ ಇಷ್ಟು ಪ್ರಮಾಣದ ಒಂದು ಹೊಂದ್ಕೊಂಡೈತಿ, ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿ ಪಡ್ಕೋತೀವಿ ಅಂತ ಹೇಳಿ ಅದನ್ನ ನೋಡ್ತೀವಿ. ಇವೇನ್ರಿ ಮಾನಕ ಆಧಾರಿತ ನಕ್ಷೆಗಳಲ್ಲಿ, ನಕಾಶೆಗಳಲ್ಲಿ ಒಂದು ದೊಡ್ಡ ಪ್ರಮಾಣದ ನಕ್ಷೆಗಳು, ಇನ್ನೊಂದು ಚಿಕ್ಕ ಪ್ರಮಾಣದ ನಕ್ಷೆಗಳು ನೋಡ್ತೀವಿ. ನೋಡ್ರಿ, ಇವೆರಡಕ್ಕೂ ನೋಡ್ರಿ ವ್ಯತ್ಯಾಸ ಏನೈತಿ, ಒಂದು ದೊಡ್ಡ ಪ್ರಮಾಣದ ನೋಡ್ರಿ, ಇನ್ನೊಂದು ಚಿಕ್ಕ ಪ್ರಮಾಣದ ನೋಡ್ರಿ. ಇಲ್ಲಿ ಹಾಕಿ ನೋಡ್ರಿ, ಸ್ಕ್ರೀನ್ ಮೇಲೆ ಹಾಕಿ ನೋಡ್ರಿ, ಇಲ್ಲಿ ಅರ್ಥ ಆಗತೈತಿ. ಓಕೆ, ಮಾನಕ ಆಧಾರಿತ ನಕ್ಷೆಗಳಾದ ನಂತರ ಇನ್ನೊಂದು ಯಾವ್ದ್ರಿ, ಉದ್ದೇಶ ಆಧಾರಿತ ನಕ್ಷೆಗಳು. ಅಂದ್ರೆ ಉದ್ದೇಶ ಎದಕ್ ಬೇಕು, ನಕಾಶೆದ ಉದ್ದೇಶಗಳು ಏನು ಇಂಪಾರ್ಟೆಂಟ್ ಆಗಿ ನೋಡೋದಾದ್ರೆ ಇದು ವಿಷಯ ಆಧಾರಿತ ನಕ್ಷೆಗಳಾಗಿರ್ತದೆ. ಯಾವ್ಯಾವ ಬೇರೆ ಬೇರೆ ತರಹದ ವಿಷಯಗಳನ್ನು ಒಳಗೊಂಡಿರುವ ಒಂದು ಆಧಾರಿತವಾದ ಒಂದು ನಕ್ಷೆಯಾಗಿದೆ ಅಂತ ಹೇಳಿ ನೋಡ್ತೀವಿ. ಒಂದು ಮೊದಲನೇದಾಗಿ ಯಾವ್ದ್ರಿ? ರಾಜಕೀಯ ಆಗಿರ್ಬೋದು, ಸ್ವಾಭಾವಿಕವಾಗಿರ್ಬೋದು, ಹಂಚಿಕೆ ನಕ್ಷೆಗಳಾಗಿರ್ಬೋದು, ಇನ್ನಿತರೆ ನಕ್ಷೆಗಳಾಗಿರ್ಬೋದು ಅದನ್ನ ನೋಡ್ತೀವಿ. ಮೊದಲನೇದಾಗಿ ಯಾವ್ದ್ರಿ? ಸ್ವಾಭಾವಿಕ ನಕ್ಷೆಗಳು ಅಂತ ಹೇಳಿ ನೋಡ್ತೀವಿ. ನಕ್ಷೆಗಳು ಇವು ನೈಸರ್ಗಿಕ ವಿಷಯಗಳಿಗೆ ಸಂಬಂಧಿಸಿದು. ಯಾವ್ದ್ರಿ? ಸ್ವಾಭಾವಿಕ ಅಂದ್ರೆ ಏನ್ರಿ? ಸ್ವಭಾವವನ್ನು ಹೊಂದಿರುವ ಒಂದು ಪ್ರಕೃತಿ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿ ಪಡ್ಕೋತೀವಿ. ಭೂ ಮೇಲ್ಮೈ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಬಯಲು ಪ್ರದೇಶ, ನದಿ ಇವೇನ್ರಿ ಸ್ವಾಭಾವಿಕವಾಗಿ ನೈಸರ್ಗಿಕದಿಂದ ಹುಟ್ಟುಕೊಂಡಿರುವ ಎಲ್ಲಾ ಪ್ರದೇಶಗಳು ನಾವೇನ್ ಕರಿತೀವಿ? ಸ್ವಾಭಾವಿಕ ನಕ್ಷೆಗಳು ಅಂತ ಹೇಳಿ ಕರಿತೀವಿ. ಯಾವ್ಯಾವ್ರಿ? ಪರ್ವತ ಆಗಿರ್ಬೋದು, ಪ್ರಸ್ಥಭೂಮಿ ಆಗಿರ್ಬೋದು, ಬಯಲು ಪ್ರದೇಶ ಆಗಿರ್ಬೋದು, ನದಿ ಮತ್ತು ಇತರೆ ಪ್ರದೇಶಗಳಾಗಿರ್ಬೋದು. ಇವೇನ್ರಿ ಸ್ವಾಭಾವಿಕ ನಕ್ಷೆಗಳನ್ನ ನೋಡ್ತೀವಿ. ಇನ್ನೊಂದು ರಾಜಕೀಯ ಆಗಿರ್ಬೋದು. ರಾಜಕೀಯ ನಕ್ಷೆಗಳು ಯಾವ್ಯಾವ್ರಿ? ಆಗ ಹೇಳಿದೆ ನಾನು, ಯಾವ್ದ? ಚಿಕ್ಕ ಪ್ರಮಾಣದಲ್ಲಿ ಹೇಳಿದೆ ನಾನು, ಹೌದಾ? ಅಲ್ಲಿ ನೋಡ್ರಿ, ಇಲ್ಲಿ ರಾಜ್ಯ, ದೇಶ, ಖಂಡ ಮತ್ತು ಅವುಗಳ ಸ್ಥಾನಮಾನ ವಿಸ್ತರಣೆಯನ್ನು ತಿಳಿಸಿಕೊಡುವುದೊಂದು ಯಾವ್ದ್ರಿ? ರಾಜಕೀಯ ನಕ್ಷೆಗಳು ಅಂತ ನೋಡ್ತೀವಿ. ಹಂಚಿಕೆ ನಕ್ಷೆಗಳು, ಹಂಚಿಕೆ ಎಲ್ಲೆಲ್ಲಾಗೈತಿ, ಎಷ್ಟು ಪ್ರಮಾಣದ ಹಂಚಿಕೆ ಆಗೈತಿ ಅಂತ ನೋಡೋದಾದ್ರೆ, ಈ ನಕ್ಷೆಗಳು ಭೂಬಳಿಕೆಯ ಜೊತೆಗೆ ವಾಯುಗೋಳದ ಉಷ್ಣಾಂಶ, ಮಳೆ, ಜನಸಂಖ್ಯೆ, ಮಣ್ಣು, ಸ್ವಾಭಾವಿಕ ಸಸ್ಯವರ್ಗ ಜೊತೆಗೆ ಬೆಳೆಗಳು, ಖನಿಜ ಕೈಗಾರಿಕೆ, ರೈಲು ಮಾರ್ಗ, ರಸ್ತೆ, ಜಲಮಾರ್ಗಗಳನ್ನು ಹಂಚಿಕೆಯಾಗಿದೆ ಅಂತ ಹೇಳಿ ಉಪಯೋಗಿಸ್ತೀವಿ ಅಲ್ಲಿ ಉದ್ದೇಶ ಆಧಾರಿತ ನಕ್ಷೆಗಳಲ್ಲಿ. ಹೌದಾ? ಅರ್ಥ ಆಯ್ತಾ? ಇವೆಲ್ಲ ಎಕ್ಸಾಂಪಲ್ ಎಲ್ಲಿ ಬರ್ತಾವ ಹೇಳ್ರಿ? ಚಿಕ್ಕ ಪ್ರಮಾಣದ ನಕ್ಷೆಗಳಲ್ಲಿ ನೋಡ್ತೀವಿ ನೋಡ್ರಿ ಇವೆಲ್ಲ. ಯಾವ್ಯಾವ? ಭೂಬಳಿಕೆ, ವಾಯುಗೋಳ, ಉಷ್ಣಾಂಶ, ಮಳೆ, ಜನಸಂಖ್ಯೆ, ಮಣ್ಣು, ಸ್ವಾಭಾವಿಕ ಸಸ್ಯವರ್ಗ, ಬೆಳೆಗಳು, ಖನಿಜಗಳು, ಕೈಗಾರಿಕೆ, ರೈಲು ಮಾರ್ಗ, ರಸ್ತೆ, ಜಲಮಾರ್ಗಗಳು ಇವೇನ್ರಿ ಹಂಚಿಕೆಯಾಗಿರುವ ಒಂದು ಉಪಯುಕ್ತವಾದ ಒಂದು ನಕ್ಷೆಯಾಗಿದೆ ಅಂತ ಹೇಳಿ ನೋಡ್ತೀವಿ. ಇಷ್ಟೊತ್ತಿಗೆ ನಾವು ಏನ್ ಮಾಡ್ತೀವಿ ನಾವು ಈಗ ನಕ್ಷೆಯ ವಿಧಗಳಲ್ಲಿ ಮಾನಕ ಮತ್ತು ಉದ್ದೇಶ ಆಧಾರಿತ ವಿಧಗಳಲ್ಲಿ ನಾವೇನು ನೋಡ್ತೀವಿ. ಮೊದಲನೇದಾಗಿ ಮಾನಕದೊಳಗ ಒಂದು ದೊಡ್ಡ ಪ್ರಮಾಣದ ಆಧಾರಿತ ನಕ್ಷೆಗಳು, ಇನ್ನೊಂದು ಚಿಕ್ಕ ಪ್ರಮಾಣದ ಆಧಾರಿತ ನಕ್ಷೆಗಳು ನೋಡಿದೀವಿ. ಅದೇ ರೀತಿಯಾಗಿ ಉದ್ದೇಶ ಆಧಾರಿತ ಒಳಗ ಸ್ವಾಭಾವಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಹಂಚಿಕೆಯ ನಕ್ಷೆಗಳಾಗಿ, ನಕಾಶೆಗಳಾಗಿ ನೋಡಿದ್ದೀವಿ ಅಂತ ಹೇಳಿ ನೋಡ್ತೀವಿ. ಇವಿಷ್ಟೆಲ್ಲ ಮುಗಿದ್ಮೇಲೆ ನಕ್ಷೆಯ ಮೂಲಾಂಶಗಳು, ಮೂಲವನ್ನು ಏನೇನ್ ಒಳಗೊಂಡಿರುತ್ತೆ ಇದ್ರಾಗ ಒಂದ್ ಮ್ಯಾಪ್ ರೀಡಿಂಗ್ ಮಾಡ್ಬೇಕಂದ್ರ ಏನೇನ್ ಇರತ್ತ ನೋಡ್ರಿ. ಎಕ್ಸಾಂಪಲ್, ಈಗ ಒಂದ್ ಮನಿ ಐತಿ, ಮನಿಗೊಂದ ಹೆಸರಿರತ್ತ ಏನ್ರಿ? ಅಶೋಕ ನಿಲಯ, ದಾಸೋಹ ನಿಲಯ ಮತ್ತು ತಾಯಿಯರ ಆಶೀರ್ವಾದ ಅಂತೇಳಿ ಈ ತರ ಇರುತ್ತಲ್ಲ. ಇದರಲ್ಲಿ ಏನೇನ್ ಇರ್ತಾವು, ಈ ನಕ್ಷೆಗಳಲ್ಲಿ ಏನೇನ್ ಇರುತ್ತ ಅಂದ್ರೆ, ಒಂದು ಮೊದಲನೇದಾಗಿ ಶೀರ್ಷಿಕೆ ಇರತ್ತ. ಶೀರ್ಷಿಕೆ ಅಂದ್ರೆ ಏನ್ರಿ? ತಲೆ ಬರಹ ಅಂದ್ರೆ ಹೆಡ್ ಲೈನ್ ಅಂತಾರಲ್ಲ, ಇದು ಯಾವ ವಿಷಯವನ್ನು ಒಳಗೊಂಡೈತಿ, ಇದ್ರ ಮೇನ್ ಏನು ಉದ್ದೇಶ ಅಂತ ತಿಳಿಸ್ಕೊಡೋದು ಯಾವ್ದ್ರಿ? ಶೀರ್ಷಿಕೆ. ನಂತರ ಮಾನಕ ಅಂದ್ರ ಇದು ಎಷ್ಟು ಪ್ರಮಾಣದ ಅಂದ್ರೆ ಸ್ಕೇಲ್, ಎಷ್ಟು ಪ್ರಮಾಣದಲ್ಲಿ ಮೀಟರ್ಗಳಲ್ಲಿತ್ತೋ, ಕಿಲೋಮೀಟರ್ಗಳಲ್ಲಿ ಐತೋ, ಏನಿದು ಮಿಲಿಮೀಟರ್ದೊಳಗೆ ಐತೋ, ಏನ್ ಸೆಂಟಿಮೀಟರ್ದೊಳಗೆ ಐತಿ ತಿಳಿಸ್ಕೊಡೋದು ಯಾವ್ದ್ರಿ? ಮಾನಕ. ಮತ್ ಇದ್ರ ಜೊತೆಗೆ ಅಕ್ಷಾಂಶ ರೇಖಾಂಶಗಳನ್ನು ಒಳಗೊಂಡಿರುತ್ತೆ. ಏನೇನು ಮೂರನೇದ್ರಿ? ಅಕ್ಷಾಂಶ ಮತ್ತು ರೇಖಾಂಶಗಳು. ಇವು ನಕಾಶೆ ಮೇಲೆ ಸ್ಥಳವನ್ನು ಮತ್ತು ಸ್ಥಾನಮಾನ ಮತ್ತು ಜೊತೆಗೆ ವೇಳೆಯನ್ನು ನಿರ್ಧರಿಸುವ ಕೆಲಸ ಯಾವ್ದ್ರಿ? ಅಕ್ಷಾಂಶ ಮತ್ತು ರೇಖಾಂಶ ಮಾಡುತ್ತ. ಜೊತೆಗೆ ಇನ್ನೊಂದು ನಾಲ್ಕನೇದು ಯಾವ್ದ್ರಿ? ದಿಕ್ಕುಗಳು. ದಿಕ್ಕುಗಳ ಬಗ್ಗೆ ತಿಳಿಸ್ಕೊಡುತ್ರಿ ಯಾವ್ದ್ರಿ? ನಕ್ಷೆಯ ಮೂಲಾಂಶಗಳು ರೀ. ಗಳಿಗೆ ಯಾವ್ದ್ರಿ? ದಿಕ್ಕುಗಳು. ನಾಲ್ಕನೇ ಐದನೇದು ಯಾವ್ದ್ರಿ? ಸೂಚಿ. ಇದು ನಕ್ಷಾ ಸೂಚಿ ಎಷ್ಟು ಪ್ರಮಾಣದಲ್ಲಿ ಎಲ್ಲಾ ನಕ್ಷೆಗಳನ್ನು ಒಳಗೊಂಡೈತೆ ಅಂತ ತಿಳಿಸ್ಕೊಡೋದು ಯಾವ್ದ್ರಿ? ಇದು ಸೂಚಿ ಅಂತ ಹೇಳಿ ನೋಡ್ತೀವಿ. ನೋಡ್ರಿ, ಮೊದಲನೇದಾಗಿ ನೋಡೋಣ ಶೀರ್ಷಿಕೆ. ಶೀರ್ಷಿಕೆ ಪ್ರತಿಯೊಂದು ನಕ್ಷೆಯು ಅವಶ್ಯಕತವನ್ನು ಶೀರ್ಷಿಕೆ ಹೊಂದಿರುತ್ತ. ನಮಗೆ ಬೇಕಾದ ಒಳ ವಿಷಯಗಳನ್ನು ತಿಳಿಸುವುದು ಯಾವ್ದ್ರಿ? ಒಂದು ಶೀರ್ಷಿಕೆಯಾಗೈತಿ ಅಂತ ಹೇಳಿ ನೋಡ್ತೀವಿ. ಎಕ್ಸಾಂಪಲ್, ಭಾರತದ ಭೂಗಡಿ. ಹೌದಾ? ಇದೇನ್ರಿ? ರಾಜಕೀಯ ಅಥವಾ ಭಾರತದ ಭೌಗೋಳಿಕ ಲಕ್ಷಣಗಳು. ಇದೊಂದು ಮ್ಯಾಪ್ ರೀಡಿಂಗ್ ಅಲ್ಲಿ ನೋಡ್ತೀವಿ. ಹೌದಾ? ಇದೇನು ಶೀರ್ಷಿಕೆ. ಹೌದಾ? ನೆಕ್ಸ್ಟ್ ಮಾನಕ. ನೋಡ್ರಿ ವಿದ್ಯಾರ್ಥಿಗಳೇ, ಭೂಮಿಯ ಮೇಲೆ ಎರಡು ಪ್ರದೇಶಗಳ ಅಂತರವನ್ನು ತಿಳಿಯಲು ನಮಗೆ ಸಹಾಯಕ ಮಾಡುವುದೊಂದು ಯಾವ್ದ್ರಿ? ಮಾನಕ. ಭೂಮಿಯ ಮೇಲಿನ ವಾಸ್ತವದ ದೂರ ಮತ್ತು ಅಂತರಕ್ಕೂ ಇರುವ ವ್ಯತ್ಯಾಸ ತಿಳಿಸ್ಕೊಡೋದೊಂದು ಯಾವ್ದ್ರಿ? ಮಾನಕ. ಎರಡು ರಾಜ್ಯಗಳ ಮಧ್ಯೆ ಎಷ್ಟು ಪ್ರಮಾಣದ ಕಿಲೋಮೀಟರ್ ಅನ್ನು ಗಡಿಯನ್ನು ಹೊಂದಿದೆ ಅಂತ ತಿಳಿಸ್ಕೊಡೋದು ಯಾವ್ದ್ರಿ? ಮಾನಕ. ಎಷ್ಟು ಪ್ರಮಾಣದ ಭೂ ಒಂದು ದೇಶವನ್ನು ಒಳಗೊಂಡಿದೆ ಅಂತ ತಿಳಿಸ್ಕೊಡೋದು ಯಾವ್ದ್ರಿ? ಮಾನಕ. ಹೌದಾ? ಇದೇನ್ರಿ ಮಾನಕ. ಆಯ್ತಾ? ಮೂರನೇದು ಯಾವ್ದು? ಅಕ್ಷಾಂಶ ರೇಖಾಂಶ. ಇವು ಕಾಲ್ಪನಿಕ ರೇಖೆಗಳಾಗಿರ್ತಾವ್ರಿ. ಯಾವ್ದ್ರಿ? ಅಕ್ಷಾಂಶ ರೇಖಾಂಶ. ಇದು ಒಂದು ಕಾಲ್ಪನಿಕ ರೇಖೆ ಆಗಿರುತ್ತದೆ. ಇದು ರೇಖೆಯ ನಕಾಶೆಯ ಮೇಲಿನ ಸ್ಥಳವೊಂದರ ಸ್ಥಾನ ಮತ್ತು ದೂರ ಮತ್ತು ದಿಕ್ಕುಗಳನ್ನು ಗುರುತಿಸುವ ಒಂದು ಸಾಮರ್ಥ್ಯ ಯಾವ್ದಕ್ಕೆ ಐತಿ? ಅಕ್ಷಾಂಶ ಮತ್ತು ರೇಖಾಂಶಕ್ಕೆ ಐತಿ ಅಂತ ಹೇಳಿ ನೋಡ್ತೀವಿ. ಇದೇನ್ರಿ? ಸ್ಥಳದ ಸ್ಥಾನ, ದೂರ, ದಿಕ್ಕುಗಳನ್ನು ಗುರುತಿಸುವ ಒಂದು ಅಕ್ಷಾಂಶ ಮತ್ತು ರೇಖಾಂಶ ಅಂತ ನೋಡ್ತೀವಿ. ದಿಕ್ಕು ನಾಲ್ಕನೇದು ಯಾವ್ದ್ರಿ? ದಿಕ್ಕು. ನಕ್ಷೆಯಲ್ಲಿ ಉತ್ತರ ಅಂದ್ರೆ ಎನ್ ಅಕ್ಷರವುಳ್ಳ ಬಾಣದ ಗುರುತನ್ನು ನಾವು ಚಿಹ್ನೆದೊಂದಿಗೆ ಏನಂತ ಕರಿತೀವಿ? ಉತ್ತರ ದಿಕ್ಕನ್ನು ಅಂತೇಳಿ ಸೂಚಿಸ್ತೀವಿ. ಇದು ಬಾಣದ ತುದಿ ಉತ್ತರಕ್ಕೆ ನಿರ್ಧರಿಸುವುದಾದರೆ ಚಿಹ್ನೆದಿಂದ ಒಮ್ಮೆ ಉತ್ತರ ದಿಕ್ಕು ತಿಳಿಯುತ್ತದೆ. ಈ ಬಾಣದ ಗುರುತಿಂದ ಇಲ್ಲಿ ಹಾಕಿರ್ತೀವಿ ನೋಡಿ ವಿದ್ಯಾರ್ಥಿಗಳು, ಇಲ್ಲಿ ಹಾಕಿ ನೋಡ್ರಿ. ಈ ಚಿಹ್ನೆ ಏನ್ ಮಾಡತ್ತಂದ್ರ ದಿಕ್ಕನ್ನು ಸೂಚಿಸುವ ಒಂದು ಮಾರ್ಗವನ್ನು ಹೊಂದಿದೆ. ಇದರಿಂದ ಉತ್ತರ ಮೇಲೆ ಐತಂದ್ರ ಕೆಳಗಿನ ದಕ್ಷಿಣ ಇರತ್ತ, ಈ ಕಡೆ ಪೂರ್ವ, ಇದು ಪಶ್ಚಿಮ ಅಂತ ಹೇಳಿ ತಿಳಿಸ್ಕೊಡುವ ಒಂದು ಯಾವ್ದು ದಿಕ್ಕು ಅಂತ ಹೇಳಿ ನೋಡ್ತೀವಿ. ಐದನೇದು ಯಾವ್ದು? ಸೂಚಿ ಅಂದ್ರೆ ಏನ್ರಿ? ದಿಕ್ಸೂಚಿ ಅಂತ ಹೇಳಿ ನೋಡ್ತೀವಲ್ಲ ಹಂಗ. ಇದು ನಕ್ಷೆಯಲ್ಲಿ ಸೂಚಿಸುವ ಎಲ್ಲ ಗುರುತಿಸುವುದಕ್ಕಾಗಿ ಬಳಕೆ ಮಾಡುವ ಒಂದು ವಿಧಾನಕ್ಕೆ ನಾವೇನು ಕರಿತೀವಿ? ನಕ್ಷಾ ಸೂಚಿ ಅಂತ ಹೇಳಿ ನೋಡ್ತೀವಿ. ನಕ್ಷೆಯಲ್ಲಿ ಸೂಚಿಸಲು ಮತ್ತು ಗುರುತಿಸುವುದಕ್ಕಾಗಿ ಆ ನಕ್ಷೆಯಲ್ಲಿ ಏನಿಲ್ಲ, ಭೂಪಟದಲ್ಲಿ ಏನೈತೆ ಅಂತ ಹೇಳಿ ನಾವು ನೋಡಿದಾಗ ಅದನ್ನು ಬಳಕೆ ಮಾಡಿ ಈ ಸ್ಥಳವು ಇಲ್ಲಿದೆ, ಈ ಪ್ರದೇಶ ಇಲ್ಲಿದೆ ಅಂತ ಹೇಳಿ ಸೂಚಿಸುವ ಒಂದು ಮಾರ್ಗಕ್ಕೆ ನಾವೇನ್ ಕರಿತೀವಿ? ನಕ್ಷಾ ಸೂಚಿ ಅಂತ ಹೇಳಿ ಕರಿತೀವಿ. ಇಷ್ಟೆಲ್ಲ ಏನ್ರಿ ನಕ್ಷೆಯ ಮೂಲಾಂಶಗಳಂತ ಹೇಳಿ ನೋಡ್ತೀವಿ. ಈಗ ಮುಂದೆ ಬರುವುದು ಯಾವ್ದ್ರಿ? ನಕಾಶೆಗಳ ಉಪಯೋಗ ಅಥವಾ ನಕ್ಷೆಗಳ ಉಪಯೋಗ ಅಂತೇಳಿ ನೋಡ್ತೀವಿ. ಮೊದಲನೇದಾಗಿ ನಕಾಶೆಗಳು ನಮಗೆ ನಗರ, ರಾಜ್ಯ, ದೇಶ, ಖಂಡ ಮುಂತಾದ ಸ್ಥಳಗಳನ್ನು ನಿರ್ಧರಿಸಲು ಒಂದು ಸಹಾಯ ಆಗತ್ತ ಅಂತ ಹೇಳಿದೆ ನಾನು. ಭೌತಿಕ ಎಣ್ಣೆ ನೋಡ್ರಿ, ಭೌತಿಕ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ ಮತ್ತು ದ್ವೀಪಗಳನ್ನು ಮುಂತಾದಗಳನ್ನು ಸೂಚಿಸುವ ಒಂದು ಉಪಯೋಗಿಸುವ ಒಂದು ಮಾರ್ಗವಾಗಿದೆ ಅಂತ ಹೇಳಿದೆ ರೀ. ಪ್ರದೇಶಗಳ ಸಾರಿಗೆ ಮತ್ತು ಸಂಪರ್ಕ, ರೈಲು ಮಾರ್ಗ, ವಾಯು ಮಾರ್ಗಗಳನ್ನು ಅರಿಯಲು ಅನುಕೂಲವಾಗುತ್ತೆ ಅಂತ ಹೇಳಿದ್ದಾರೆ ನಕ್ಷೆಗಳು ರೀ. ಜೊತೆಗೆ ನಾಲ್ಕನೇದು ಯಾವ್ದ್ರಿ? ಬೆಳೆಗಳನ್ನು, ಖನಿಜಗಳನ್ನು, ಕೈಗಾರಿಕೆಗಳನ್ನು ಇತ್ಯಾದಿಗಳ ಅಂಶಗಳು ತಿಳಿಯಲು ಇದು ಸಹಾಯ ಮಾಡತ್ತ ಯಾವ್ದ್ರಿ? ನಕ್ಷೆ ಅಂತ ಹೇಳಿ ನೋಡಿದೀವಿ. ಜೊತೆಯಾಗಿ ಇನ್ನೊಂದೇನ್ರಿ ಇಂಪಾರ್ಟೆಂಟ್ ಅಂದ್ರೆ ಯುದ್ಧದ ಮತ್ತು ರಕ್ಷಣೆಗಳ ಸಂದರ್ಭದಲ್ಲಿ ಸೈನಿಕರು ಇದನ್ನು ನಕ್ಷೆಗಳನ್ನು, ನಕಾಶೆಗಳನ್ನು ಬಳಕೆ ಮಾಡ್ತಾರೆ ಅಂತ ಹೇಳಿ ನೋಡ್ತೀವಿ. ಜೊತೆಗೆ ನಕ್ಷೆಗಳನ್ನು ಪ್ರವಾಸಿಗರ ಸಂದರ್ಭದಲ್ಲಿ ಮಾರ್ಗದರ್ಶನ ನೀಡುತ್ತಾರೆ. ನಾವು ಟೂರಿಗೆ ಹೋಗ್ಬೇಕಾದ್ರೆ ನಮ್ಗೆ ರೋಡ್ ಗೊತ್ತಾಗಲಿಕ್ಕಂದ್ರೆ ನಾವೇನ್ ಮಾಡ್ತೀವಿ? ನಕ್ಷೆ ಮ್ಯಾಪ್ ರೀಡಿಂಗ್ ಹಾಕೊಂಡು ನಾವೇನ್ ಮಾಡ್ತೀವಿ? ಹೋಗ್ತಾ ಇರ್ತೀವಿ. ಅಟ್ಲಾಸ್ ಅನ್ನು ನೋಡಿ ನಾವು ಈ ಪ್ರದೇಶಕ್ಕೆ ಹೋದ್ರೆ ಇದು ಒಂದು ಸೂಕ್ತವಾಗುತ್ತದೆ ಅಂತ ಹೇಳಿ ತಿಳಿಸ್ಕೊಡ್ತದೆ. ನಕಾಶೆಗಳು ಒಂದು ಮಾರ್ಗ ಬೋಧನಾ ಕಲಿಕಾ ಸಾಧನಗಳಲ್ಲಿ ಅವುಗಳನ್ನು ಒಯ್ಯಲು, ಅಂದ್ರೆ ಪಾಠ ಮಾಡಲು ನಾವೇನ್ ಮಾಡ್ತೀವಿ? ಬೋಧನಾ ಸಾಮಗ್ರಿಗಳನ್ನು ಬಳಕೆ ರೂಪದಲ್ಲಿ ಅದನ್ನು ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ನೋಡ್ತೀವಿ. ಇವೆಲ್ಲ ಏನ್ರಿ ನಕಾಶೆಗಳ ಉಪಯೋಗ. ನಕಾಶೆಗಳ ಉಪಯೋಗಗಳು ನೋಡಿದೀವಿ. ಈಗ ಭೌಗೋಳಿಕ ಸಂಕೇತಗಳು. ಒಂದು ಸಂಕೇತವು ಒಂದು ವಸ್ತುವಿನ ಕಲ್ಪನೆಗೆ ಚಿಹ್ನೆಯಾಗಿದೆ. ಒಂದೇನ್ರಿ ಒಂದು ಸಂಕೇತ ಅದಾವಲ್ರಿ, ಇದು ಒಂದು ವಸ್ತುವಿನ ಕಲ್ಪನೆಗೆ ಚಿಹ್ನೆಯಾಗಿದೆ ಅಂದ್ರೆ ಹೇಳ್ತೀವಿ. ಯಾವ ರೀತಿ ಅಂದ್ರೆ ವಸ್ತುವನ್ನು ನಾವೇನ್ ಮಾಡ್ತೀವಿ, ಒಂದು ಕಾಲ್ಪನಿಕ ಚಿಹ್ನೆಯಾಗಿ ಇಟ್ಕೊಂಡು ಇದೇ ಸಂಕೇತಗಳ ರೂಪದಲ್ಲಿ ಇದನ್ನು ಮಣ್ಣಂತೀವಿ, ಕಲ್ಲುಗಳಂತೀವಿ, ಸಮುದ್ರ ಅಂತೀವಿ ಮತ್ತು ದಿಕ್ಸೂಚಿಗಳು ಈ ರೂಪದಲ್ಲಿ ನಾವು ಬಳಕೆ ಮಾಡ್ತೀವಿ ಅಂತ ಹೇಳಿ ನೋಡ್ತೀವಿ. ಜೊತೆಯಲ್ಲಿ ನಕ್ಷೆಯನ್ನು ಬಳಸುವ ಸಾಂಕೇತಿಕ ಪ್ರಪಂಚದಲ್ಲಿ ಇದೆ. ಪ್ರಪಂಚದಲ್ಲಿ ಕೂಡ ಏನೈತಿ, ನಕ್ಷೆಯನ್ನು ಬಳಸುವ ಒಂದು ಸಾಂಕೇತಿಕ ವೈವಿಧ್ಯತೆಮಯವನ್ನು ಹೊಂದಿರುವ ಒಂದು ಪ್ರಪಂಚದ ನಕ್ಷೆಯ ಭೌಗೋಳಿಕ ನಕ್ಷೆ ಸಾಂಕೇತಿಕವಾಗಿದೆ ಅಂತೇಳಿ ಹೇಳ್ತೀವಿ. ಅದನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ತೀವಿ ಅಂದ್ರೆ ಬಣ್ಣದ ಆಧಾರದ ಮೇಲೆ ನೋಡ್ತೀವಿ. ಏನ ಭೌಗೋಳಿಕ ಸಾಂಕೇತಿಕಗಳನ್ನು ನಾವೇನ್ ಮಾಡ್ತೀವಿ, ಬಣ್ಣಗಳ ಆಧಾರಿತವಾಗಿ ನೋಡ್ತೀವಿ ಅಂತ ಹೇಳ್ತೀವಿ. ಮೊದಲನೇದಾಗಿ ನೀಲಿ ಬಣ್ಣ ಆಗಿರ್ಬೋದು. ನೀಲಿ ಯಾವ ಬಣ್ಣಕ್ಕೆ? ಒಂದು ಜಲಭಾಗವನ್ನು ಸೂಚಿಸುತ್ತದೆ. ಇದು ಮಹಾಸಾಗರಗಳು ಅಥವಾ ಸಮುದ್ರಗಳನ್ನು, ಸಾಗರಗಳನ್ನು, ಸರೋವರಗಳನ್ನು ಸೂಚಿಸೋದಂತ ಯಾವ್ದ್ರಿ? ನೀಲಿ ಬಣ್ಣ. ಇದು ಏನ್ರಿ ಭೌಗೋಳಿಕ ಸಂಕೇತಗಳಲ್ಲಿ ನೋಡುದು ಮೊದಲನೇದು. ಎರಡನೇದು ಯಾವ್ದ್ರಿ? ಹಸಿರು. ಹಸಿರು ಇದು ಏನ್ರಿ? ಮೈದಾನ ಪ್ರದೇಶ ಆಗಿರ್ಬೋದು, ತಗ್ಗು ಪ್ರದೇಶಗಳನ್ನು ಸೂಚಿಸುವ ಒಂದು ಯಾವ್ದ್ರಿ? ಹಸಿರು ಬಣ್ಣ ಆಗಿರ್ಬೋದು. ಜೊತೆಗೆ ಮೂರನೇದು ಯಾವ್ದ್ರಿ? ಹಳದಿ ಬಣ್ಣ. ಎತ್ತರದ ಭೂಭಾಗವನ್ನು ಅಥವಾ ಮೈದಾನಗಿಂತ ಎತ್ತರ ಭಾಗವನ್ನು ತೋರಿಸುವುದು ಯಾವ್ದ್ರಿ? ಹಳದಿ ಬಣ್ಣ ಅಂತ ಹೇಳಿ ನೋಡ್ತೀವಿ. ಜೊತೆಯಲ್ಲಿ ಇನ್ನೊಂದು ನಾಲ್ಕನೇದು ಯಾವ್ದ್ರಿ? ಕಂದು ಬಣ್ಣ. ಇದೇನ್ರಿ? ಬೆಟ್ಟ ಮತ್ತು ಪರ್ವತಗಳಿಂದ ಕಡಿಮೆ ಭೂಭಾಗವನ್ನು ಎತ್ತರದ ಭೂಗಳನ್ನು ಸೂಚಿಸುತ್ತದೆ. ಅಂದ್ರೆ ಬೆಟ್ಟಗಳು ಹಾಗೂ ಪರ್ವತಗಳಿಂದ ಕಡಿಮೆ ಭೂಭಾಗಗಳನ್ನು ಎತ್ತರ ಭೂಭಾಗಗಳನ್ನು ಸೂಚಿಸುತ್ತದೆ ಅಂತ ಹೇಳಿ ನೋಡ್ತೀವಿ. ಜೊತೆಯಲ್ಲಿ ಇನ್ನೊಂದು ಯಾವ್ದ್ರಿ? ಕಡು ಕಂದು ಬಣ್ಣ. ಇದು ಎತ್ತರ ಪರ್ವತಗಳನ್ನು ನಿರೂಪಿಸುತ್ತದೆ. ಹೌದಾ? ಇನ್ನೊಂದು ಯಾವ್ದ್ರಿ? ನೇರಳೆ ಬಣ್ಣ. ಇನ್ನೊಂದು ಹೆಸರೇನು ಕರಿತೀವಿ? ಬಿಳಿ ಹೂ ಅಂತ ಹೇಳಿ ಕರಿತೀವಿ. ಇದನ್ನ ಹಿಮದಿಂದ ಆವೃತವಾದ ಪ್ರದೇಶಗಳನ್ನು ಸೂಚಿಸುತ್ತದೆ. ನೇರಳೆ ಬಣ್ಣ ಯಾವ್ದ್ರಿ? ಹಿಮ ಪರ್ವತವನ್ನು ಸೂಚಿಸುವ ಒಂದು ಪ್ರದೇಶವಾಗಿದೆ ಅಂತ ಹೇಳಿ ನೋಡ್ತೀವಿ. ನೋಡ್ರಿ, ಇಲ್ಲಿ ಒಂದು ಫೋಟೋ ಹಾಕ್ತೀನಿ. ಈ ಬಣ್ಣಗಳನ್ನು ಯಾವ್ಯಾವ ಪ್ರದೇಶಕ್ಕೆ ಯಾವ್ಯಾವಕ್ಕೆ ಸೀಮಿತವಾಗಿದೆ ಅಂತ ಹೇಳಿ ನೋಡ್ರಿ. ಇಲ್ಲಿ ನೋಡ್ರಿ, ಮೊದಲನೇದು ಜಲಭಾಗ, ಎರಡನೇದು ಮೈದಾನ ಮತ್ತು ತಗ್ಗು ಪ್ರದೇಶ, ಮೂರನೇದು ಮೈದಾನಗಳಿಂದ ಎತ್ತರವಾದ ಭೂಭಾಗಗಳು, ನಾಲ್ಕನೇದು ಯಾವ್ದ್ರಿ? ಬೆಟ್ಟ ಎತ್ತರ ಪರ್ವತಗಳನ್ನು ಕಡಿಮೆ ಎತ್ತರ ಭಾಗ, ಐದನೇದು ಯಾವ್ದ್ರಿ? ಅತಿ ಎತ್ತರವಾದ ಪರ್ವತಗಳು ಹಾಗೂ ಇನ್ನೊಂದು ಯಾವ್ದ್ರಿ? ಹಿಮದಿಂದಾವೃತವಾದ ಪ್ರದೇಶ ಅಂತೇಳಿ ನೋಡ್ತೀವಿ. ಇವೇನ್ರಿ ಇಷ್ಟೆಲ್ಲ ನಾವು ಭೌಗೋಳಿಕ ಸಂಕೇತಗಳು ಅಂತ ಹೇಳಿ ನೋಡಿದೀವಿ. ಅದೇ ರೀತಿಯಾಗಿ ಗೆರೆಗಳು, ಇವು ಇಂಪಾರ್ಟೆಂಟ್ ನೋಡ್ರಿ. ಏನ್ರಿ ಗೆರೆಗಳು ನೋಡ್ರಿ. ನಕಾಶೆಯಲ್ಲಿ ಮೇಲೆ ರಸ್ತೆ ಮತ್ತು ರೈಲು, ವಾಯು ಮಾರ್ಗಗಳನ್ನು ಇತ್ಯಾದಿ ಜಾಲಗಳನ್ನು ತೋರಿಸುವ ಒಂದು ವಿಧಾನಕ್ಕೆ ನಾವು ಏನಂತ ಕರಿತೀವಿ? ಗೆರೆಗಳನ್ನು ಬಣ್ಣಗಳ ರೂಪದಲ್ಲಿ ಎಳೆಯಲಾಗುತ್ತದೆ. ಎಕ್ಸಾಂಪಲ್, ಕಪ್ಪು ಬಣ್ಣ ಗಡಿ ರೇಖೆಗಳು ಹಾಗೂ ಕೆಂಪು ಬಣ್ಣ ರಸ್ತೆ ಮಾರ್ಗಗಳನ್ನು ತೋರಿಸಲು ಉಪಯೋಗಿಸುತ್ತಾರೆ ಅಂತ ಹೇಳಿ ನೋಡ್ತೀವಿ. ಇವೇನ್ರಿ ಗೆರೆಗಳು ರೀ. ಹೌದಾ? ಕಪ್ಪು ಬಣ್ಣ ಇದೇನ್ರಿ ಗಡಿ ರೇಖೆಯನ್ನು ಸೂಚಿಸುತ್ತೆ ನಕ್ಷೆಯಲ್ಲಿ ಮಾತ್ರ ಅಷ್ಟ, ಮತ್ತು ಕೆಂಪು ಬಣ್ಣಗಳನ್ನು ರಸ್ತೆಗಳನ್ನು ತೋರಿಸುವ ಇತ್ಯಾದಿಗಳನ್ನು. ಇಲ್ಲಿ ರೆಡ್ ರೆಡ್ ನೋಡ್ರಿ, ಇಲ್ಲಿ ಒಂದ್ ಹಾಕಿ ನೋಡ್ರಿ, ಸ್ಲೈಡ್ ಹಾಕಾಗತ್ತೆ ನೋಡ್ರಿ.
ಇದು ನೋಡ್ರಿ ಕಪ್ಪು ಬಣ್ಣ. ಇದು ಮ್ಯಾಪ್ ನಕ್ಷೆಗಳಲ್ಲಿ ಅಷ್ಟ ನೋಡ್ಬೇಕಿದು. ಇದು ನೋಡ್ರಿ ಈ ರೀತಿ ಆಗುತ್ತೆ. ಜೊತೆಗೆ ಕೆಂಪು ಬಣ್ಣ ರಸ್ತೆ. ಇಲ್ಲಿ red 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 line ಎಲ್ಲ ನೋಡ್ರಿ ಇಲ್ಲಿ. ಇವೆಲ್ಲ ಏನ್ರಿ ರಸ್ತೆಗಳನ್ನು ಸೂಚಿಸುವ ಒಂದು ಬಣ್ಣವಾಗಿದೆ ಅಂತೇಳಿ ನೋಡ್ತೀವಿ. ಇವೇನ್ರಿ ಇಷ್ಟೆಲ್ಲ ಗೆರೆಗಳು ಅಂತೇಳಿ ನೋಡಿದ್ವಿ. ಹೀಗೆ ಕೊನೆಯದಾಗಿ ನಕಾಶೆಯನ್ನು ಓದುವಿಕೆ ಅಥವಾ ನಕ್ಷೆಯನ್ನು ಓದುವುದು. ನಕಾಶೆಯಲ್ಲಿ ಓದುವ ಅರ್ಥ ಮಾಡಿಕೊಳ್ಳುವ ಕೆಲವು ಅಂಶಗಳು ತಿಳಿದರೆ, ಒಂದು ಅರ್ಥಪೂರ್ಣವಾದ ಶಬ್ದವನ್ನು ತಯಾರಿಸುವ ನಿಮಗೆ ಹೇಗೆ ವರ್ಣಮಾಲೆ ತಿಳಿದಿರಬೇಕು, ಹಾಗೆ ನಕ್ಷೆ ಓದುವುದರಿಂದ ವಿವಿಧ ಬಣ್ಣಗಳಿಂದ ಗಡಿಗಳ, ರೇಖೆಗಳು ಮತ್ತು ಚಿಹ್ನೆಗಳನ್ನು ಬಗ್ಗೆ ತಿಳಿದಿರುವುದು ಅತಿ ಪ್ರಮುಖವಾದದ್ದು ಅಂತೇಳಿ ನೋಡ್ತೀವಿ. ಹೌದಾ? ನೆಕ್ಸ್ಟ್, ನಕಾಶೆ ಓದುವುದು ಒಂದು ಕೌಶಲ. ನಾವೆಲ್ಲರೂ ನಕಾಶೆ ಮೇಲೆ ಸ್ಥಳ ಮತ್ತು ವಿವಿಧ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳುವುದು ಕೆಲವು ಪರಿಣಿತಿ ಹಾಗೂ ಸಾಮಾನ್ಯ ನಿರ್ದೇಶನ ಹೊಂದಿರುವುದು ಇದು ಕೆಳಕಂಡಂತೆ ಇದೆ. ಹೌದಾ? ನಕಾಶೆಯನ್ನು ಯಾವ ರೀತಿಯಾಗಿ ಓದ್ಬೇಕಂತೇಳಿ ನಾವೊಂದು ಕರ್ನಾಟಕ ಮ್ಯಾಪ್ ಹಾಕಾಗತ್ತೀನಿ ನೋಡ್ರಿ. ಇಲ್ಲಿ ಯಾವ ರೀತಿಯಾಗಿರುತ್ತೆ ಅಂತೇಳಿ ಸೈಡ್ ಹಾಕಾಗತ್ತೀನಿ ನೋಡ್ರಿ. ಓಕೆ, ಅರ್ಥ ಆಯ್ತಾ? ನೆಕ್ಸ್ಟ್ ನೋಡ್ರಿ, ಯಾವ ರೀತಿಯಾಗಿ ಓದ್ಕೋಬೇಕಂದ್ರ ಮೊದಲನೇದಾಗಿ ಸ್ಥಳ ಗುರುತಿಸುವಿಕೆ, ಯಾವ ರೀತಿಯಾಗಿ ಸ್ಥಳವನ್ನು ಗುರುತಿಸಬೇಕು. ಎರಡನೇದಾಗಿ ದಿಕ್ಕುಗಳನ್ನು ಗುರುತಿಸಬೇಕು. ಮೂರನೇದಾಗಿ ಸ್ಥಳ ಮತ್ತು ನಡುವಿನ ಅಂತರವನ್ನು ಗುರುತಿಸುವಿಕೆ ಇದೇನ್ರಿ ಉಪಯೋಗವಾಗುತ್ತದೆ ಅಂತ ನೋಡ್ತೀವಿ. ಸ್ಥಳ ಗುರುತಿಸುವಿಕೆ ನೋಡ್ರಿ, ಮೇಲಿನ ಸ್ಥಳಗಳನ್ನು ತಿಳಿಯಲು ನಾವು ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಅರಿತಿರಬೇಕು. ಇದೇನ್ರಿ ಮೊದಲನೇದಾಗಿ ಸ್ಥಳ ಮತ್ತು ಗುರುತಿಸುವುದಕ್ಕಾಗಿ ಮೇಲಿನ ಸ್ಥಳಗಳನ್ನು ಮೇಲಿನ ರೂಪದಲ್ಲಿ ಅಕ್ಷಾಂಶ ಮತ್ತು ರೇಖಾಂಶ, ನಾವು ಹಿಂದಿನ ಮ್ಯಾಪ್ ಒಳಗ ಕರ್ನಾಟಕ ಮ್ಯಾಪ್ ಒಳಗ ಅಕ್ಷಾಂಶ ರೇಖಾಂಶಗಳನ್ನು ನೋಡಿದೀವಿ. ಅಲ್ಲಿ ಗೆರೆಗಳು ನಂಬರ್ಸ್ ಇದ್ದು ನೋಡ್ರಿ, ಅವೇ ಅಕ್ಷಾಂಶ ರೇಖಾಂಶಗಳಾಗಿ ನೋಡ್ತೀವಿ. ಅದರ ಬಗ್ಗೆ ನಾವು ಅರ್ತಿರ್ಬೇಕಂತ ಜ್ಞಾನ ಇರ್ಬೇಕು, ಅಂದ್ರೆ ಮಾತ್ರ ಸ್ಥಳವನ್ನು ಗುರುತಿಸ್ತೀವಿ. ಇದೇ ರೇಖೆಯಲ್ಲಿ ಇದೇ ಸ್ಥಳದಲ್ಲಿ ಇದೇ ಪರ್ಟಿಕ್ಯುಲರ್ ಅಕ್ಷಾಂಶ ರೇಖಾಂಶದ ಮೇಲೆ ಸ್ಥಳಗಳದಾವ ಅಂತೇಳಿ ಗೊತ್ತಾಗತ್ತೆ. ಜೊತೆಗೆ ದಿಕ್ಕುಗಳು ಗುರುತಿಸುವಿಕೆ, ನಕಾಶೆಯ ಮೇಲಿನ ಸ್ಥಳದ ದಿಕ್ಕುಗಳನ್ನು ತಿಳಿಯಲು ಉತ್ತರ ದಿಕ್ಕಿಗೆ ಮುಖ ಮಾಡಿದ ಬಣ್ಣವನ್ನು ಚಿಹ್ನೆ ತಿಳಿದರೆ ಅದು ಉಳಿದೆಲ್ಲ ದಿಕ್ಕು ಸರಳವಾಗಿ ಗುರುತಿಸಬಹುದಾಗಿದೆ. ನಾವೇನ್ ಮಾಡಿದೀವಿ, ದಿಕ್ಕುಗಳ ಬಗ್ಗೆ ನಾವು ಮೂಲಾಂಶಗಳಲ್ಲಿ ನೋಡಿದೀವಿ. ಅಲ್ಲಿ ಏನ್ರಿ ಉತ್ತರ ಅಂತ ಹೇಳಿ ಆಗಲೇ ನಾನು ಸ್ಲೈಡ್ ಹಾಕಿತ್ತಲ್ಲ, ಆ ಸ್ಲೈಡ್ ಒಳಗೆ ಏನಾಗಿತ್ತ ಏರೋ ಮಾರ್ಕ್ ಆಗಿ ಮೇಲೆ ಒಂದು ಉತ್ತರ ಅಂತ ಬರೆದ್ರೆ ಉಳ್ಕಿದ್ರೆ ನಮ್ಗೇನಾಗತ್ತೆ ದಿಕ್ಕುಗಳು ಗೊತ್ತಾಗತ್ತೆ ಅಂತೇಳಿ ಹೇಳ್ಬೋದು. ಹಾಗೂ ಸ್ಥಳ ಮತ್ತು ನಡುವಿನ ಅಂತರವನ್ನು ಗುರುತಿಸುವಿಕೆ, ಎರಡು ಸ್ಥಳಗಳ ನಡುವಿನ ಅಂತರವನ್ನು ತಿಳಿಯಲು ನಕಾಶೆಯಲ್ಲಿ ಕೊಟ್ಟಿರುವ ಮಾನಕವನ್ನು ಸಹಕಾರಿಯಾಗುತ್ತದೆ. ಏನ್ರಿ ಸ್ಥಳಗಳ ನಡುವಿನ ಅಂತರವನ್ನು ಮಾನಕ ಅಂದ್ರೆ ಏನ್ರಿ ಪ್ರಮಾಣ ಅಥವಾ ಸ್ಕೇಲ್ಗಳಲ್ಲಿ ರೂಪದಲ್ಲಿ ನಾವೇನ್ ಮಾಡ್ತೀವಿ, ಡಿಫ್ರೆನ್ಸ್ ಆಗಿ ಅರ್ಥ ಮಾಡ್ಕೋತೀವಿ ಅಂತ ಹೇಳಿ ನೋಡ್ತೀವಿ. ಮಾದರಿ ಗೋಳ ಅಥವಾ ನಕಾಶೆ, ಸನ್ನಿವೇಶ, ಭೌಗೋಳಿಕ ಲಕ್ಷಣಗಳನ್ನು, ಅಟ್ಲಾಸ್, ಮಾನಕ ಶಾಸ್ತ್ರವನ್ನು, ಸೂಚಿ, ಶೀರ್ಷಿಕೆ, ಚಿಹ್ನೆ, ಸಾರಿಗೆ ಸಂಪರ್ಕ ಇವೇನ್ರಿ ಹೊಸ ಪದಗಳಾಗಿ ನಾವು ನೋಡ್ತೀವಿ. ಇಷ್ಟೆಲ್ಲ ಇಲ್ಲಿಯವರೆಗೆ ನನ್ನ ತರಗತಿಯನ್ನು ಸಮಯ ಕೊಟ್ಟು ತಾವೆಲ್ಲರೂ ಕೇಳಿದಿರಿ, ತಮಗೆ ಕೂಡ ಧನ್ಯವಾದಗಳು. ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ ಹಾಗೂ ಎಲ್ಲರಿಗೆ ಶೇರ್ ಮಾಡಿ, ಅನುಕೂಲವಾಗಲಿ. ನಾನು ಒಬ್ಬ ಕಲಿಯುತ್ತಿರುವ ಒಬ್ಬ ಶಿಕ್ಷಕನಾಗಿದ್ದೇನೆ, ನಾನು ಕಲಿತಾ ಹೋಗ್ತೀನಿ, ತಮಗೂ ಕೂಡ ನನ್ನಲ್ಲಿರುವ ಜ್ಞಾನವನ್ನು ಹಂಚಿಕೊಳ್ತೇನೆ ಅಂತ ಹೇಳ್ತಾ ಇವತ್ತಿನ ತರಗತಿಯಲ್ಲಿ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದೆ ಬರುವ ಯಾವುದಾದ್ರು ಒಂದು ಟಾಪಿಕ್ ಅನ್ನು ಮತ್ತೆ ಇಂಟ್ರೆಸ್ಟಿಂಗ್ ಆಗಿ ನಾವು ನೋಡೋಣ ಅಂತ ಹೇಳಿ Rathod Official Classesಗೆ ತಮಗೆ ಧನ್ಯವಾದಗಳು.